Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ ಈ ನಮ್ಮ ರಾಜ್ಯದ AIDED PU ಕಾಲೇಜಸ್ಗಳು, ಅನುದಾನಿತ PU ಕಾಲೇಜಸ್ಗಳಲ್ಲಿ, ಹಾಗೆಯೇ ಈ ಒಂದು ಸರ್ಕಾರಿ ಶಾಲೆಗಳಲ್ಲಿ, ಅದು ಪ್ರೈಮರಿ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಸೊ ಏಡೆಡ್ ಸ್ಕೂಲ್ಸ್ ಆಗಿರ್ಬೋದು, AIDED PU ಕಾಲೇಜಸ್ಗಳಲ್ಲಿ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಗೆ, ಈ ಒಂದು ನೇಮಕಾತಿಗಳಿಗೆ ಸಂಬಂಧಪಟ್ಟಂಗೆ ಯಾವ ರೀತಿ ಕೆಲಸ ಕಾರ್ಯಗಳು ಆಗ್ತಾ ಇದಾವೆ, ಹಾಗೆಯೇ ಸರ್ಕಾರ ಎಷ್ಟು ಪೋಸ್ಟ್ಗಳಿಗೆ ಪರ್ಮಿಷನ್ ಅನ್ನು ಕೊಟ್ಟಿದೆ, ಸೊ ಯಾವಾಗ ನೋಟಿಫಿಕೇಶನ್ ಆಗುತ್ತೆ, ಇವೆಲ್ಲದರ ಮಾಹಿತಿಯನ್ನ ಏನು ಸೆಷನ್ ನಡೀತಾ ಇದೆ ಅದರಲ್ಲಿ ಚರ್ಚೆ ಮಾಡಲ್ಪಟ್ಟಿದೆ. ಸೊ ಅದರ ಒಂದು ಮಾಹಿತಿಯನ್ನ ನಿಮಗೆ ಈ ವಿಡಿಯೋದಲ್ಲಿ ನೀಡುವಂತ ಪ್ರಯತ್ನ ಆಗುತ್ತೆ. ಸೊ ಯಾರ್ಯಾರು AIDED PU ಕಾಲೇಜಸ್ಗಳಿಗೆ, ಏಡೆಡ್ ಹೈಸ್ಕೂಲ್ಗಳಿಗೆ, ಏಡೆಡ್ ಸ್ಕೂಲ್ಗಳಿಗೆ ಪೋಸ್ಟ್ಗೆ ಹೋಗ್ಬೇಕು ಅಂತ ವೇಟ್ ಮಾಡ್ತಾ ಇದ್ದೀರಾ, ಸೊ ನಿಮಗೆ ಒಂದು ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ರಿಕ್ರೂಟ್ಮೆಂಟ್ ರಿಲೇಟೆಡ್ ಎಲ್ಲಾ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಈ ಒಂದು ಪ್ರಶ್ನೆಯನ್ನು ಕೇಳಿದವರು ಯಾರು ಅಂತ ಹೇಳೋದಾದ್ರೆ ಶ್ರೀ ಮರಿತಿಬ್ಬೇಗೌಡ ಅಂತೇನಿದ್ದಾರೆ, MLC ಶಿಕ್ಷಕರ ಕ್ಷೇತ್ರ. ಅವ್ರು ಏನ್ ಮಾಡ್ತಾರೆ, ಮಧು ಬಂಗಾರಪ್ಪ ಸರ್ ಅವರಿಗೆ ಈ ರೀತಿಯ ಪ್ರಶ್ನೆಗಳನ್ನ ಕೇಳಿರ್ತಾರೆ. ಬಹಳ ಮುಖ್ಯವಾಗಿ ಈ ಒಂದು ಅನುದಾನಿತ ಶಾಲಾ ಕಾಲೇಜುಗಳ ನೇಮಕಾತಿ ಬಗ್ಗೆ. ನೋಡಿ, ಮೊಟ್ಟ ಮೊದಲ ಪ್ರಶ್ನೆ ಏನಾಗಿತ್ತು ಅಂತ ಹೇಳೋದಾದ್ರೆ, ಈ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ರಿಟೈರ್ಮೆಂಟ್ ಆಗಿರ್ಬೋದು ಅಥವಾ ಇನ್ನಿತರ ಕಾರಣಗಳಿಂದ 2016ರ ನಂತರ ಇದುವರೆಗೂ ಖಾಲಿ ಇರುವಂತಹ ಬೋಧಕ ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ಳಲು ಸರ್ಕಾರ ಅನುಮತಿ ನೀಡದೇ ಇರುವುದು, ಆಯ್ತಾ? ಸರ್ಕಾರ ಏನಾಗಿಲ್ಲ ಅಂತೆ, ಪರ್ಮಿಷನ್ನೇ ಕೊಟ್ಟಿಲ್ಲ. ಸೊ ಅದು ನಿಮ್ಮ ಗಮನಕ್ಕೆ ಬಂದಿದೆನಾ ಅಂತ ಕೇಳ್ತಾ ಇದಾರೆ. ಯಾವಾಗಿಂದ ಯಾವಾಗ? 2016ರಿಂದ ಹಿಡ್ಕೊಂಡು ಅಪ್ ಟು ಇವತ್ತು 24ರವರೆಗೆ, 2024ರವರೆಗೆ. ಸೊ ಉತ್ತರ ನೋಡ್ತಾ ಇರ್ಬೋದು, ಹೌದು ಬಂದಿದೆ ನಮ್ಮ ಗಮನಕ್ಕೆ ಅಂತ ಹೇಳಿದ್ದಾರೆ. ಸೊ ಸದರಿ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡದಿರುವುದರಿಂದ ವಿದ್ಯಾರ್ಥಿಗಳ ಗುಣಮಟ್ಟದ ಶಿಕ್ಷಣಕ್ಕೆ ತುಂಬಾ ತೊಂದರೆ ಉಂಟಾಗ್ತಾ ಇರೋದು ಸರ್ಕಾರಕ್ಕೆ ಗಮನಕ್ಕೆ ಬಂದಿದೆನಾ ಅಂತ ಕೇಳಿದಾಗ ಹೌದು ಅಂತ ಹೇಳಿದ್ದಾರೆ. ಓಕೆ, ಒಂದ್ ವೇಳೆ ಬಂದಿದ್ದರೆ 2016ರಿಂದ 23ರವರೆಗೆ, ಸರಿನಾ, ಈ 2023ರ ಡಿಸೆಂಬರ್ನವರೆಗೆ ಖಾಲಿ ಇರುವಂತಹ ಬೋಧಕ ಹುದ್ದೆಗಳನ್ನ, ಟೀಚಿಂಗ್ ವೇಕೆನ್ಸೀಸ್ಗಳನ್ನ ಎಲ್ಲೆಲ್ಲಿ ಈ AIDED PU ಕಾಲೇಜಸ್ಗಳು, ಏಡೆಡ್ ಸ್ಕೂಲ್ಗಳಲ್ಲಿ, ಅದು ಪ್ರೈಮರಿ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಅಲ್ಲಿರುವಂತಹ ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ಳಲು ಯಾವಾಗ ನೀವು ಪರ್ಮಿಷನ್ ಕೊಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿರುವಂತಹ ಮಾಹಿತಿಯನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಿಮ್ಗೋಸ್ಕರ ಹೈಲೈಟ್ ಮಾಡಿದ್ದೇವೆ, ನೋಡ್ತಾ ಇರ್ಬೋದು. ಅನುದಾನಿತ ಪ್ರೌಢಶಾಲೆಗಳಲ್ಲಿ ಏಡೆಡ್ ಹೈಸ್ಕೂಲ್ಗಳಾಗಿರ್ಬೋದು, ಹಾಗೆ ಏಡೆಡ್ ಪದವಿ ಪೂರ್ವ ಕಾಲೇಜುಗಳಲ್ಲಿ, PU ಕಾಲೇಜಸ್ಗಳಲ್ಲಿ ನಿವೃತ್ತಿ, ರಿಟೈರ್ಮೆಂಟ್ ಆಗಿರ್ಬೋದು, ರಾಜೀನಾಮೆ ಆಗಿರ್ಬೋದು, ಮರಣ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ಕಾರಣಗಳಿಂದ ದಿನಾಂಕ 31/12/2015ರವರೆಗೆ ತೆರವಾಗಿರುವ ಬೋಧಕ ಹುದ್ದೆಗಳನ್ನ ಭರ್ತಿ ಮಾಡಲು ಅನುಮತಿಯನ್ನ ನೀಡಲಾಗಿದೆ.
ಅರ್ಥ ಮಾಡ್ಕೊಳ್ಳಿ, ಸರ್ಕಾರ ಪರ್ಮಿಷನ್ ಇದುವರೆಗೂ ಎಲ್ಲಿವರೆಗೆ ಕೊಟ್ಟಿದೆ ಅಂತ ಹೇಳೋದಾದ್ರೆ 2015ರ ಡಿಸೆಂಬರ್ ವರೆಗೆ ಪರ್ಮಿಷನ್ ಅನ್ನ ಸರ್ಕಾರ ಕೊಟ್ಬಿಟ್ಟಿದೆ. ನಮ್ಮ ರಾಜ್ಯದ ಯಾವುದೇ ಒಂದು AIDED PU college ಇರಲಿ, ಏಡೆಡ್ ಸ್ಕೂಲ್ಗಳಿರಲಿ, ಅಲ್ಲಿ 2015ರವರೆಗೆ ಏನೇನು ವೆಕೆಂಟ್ ಪೋಸ್ಟ್ಗಳಿದಾವೆ, ಎಸ್ಪೆಷಲಿ ಟೀಚಿಂಗ್ ವೆಕೆಂಟ್ ಪೋಸ್ಟ್ಗಳನ್ನ ತುಂಬಿಕೊಳ್ಳಿ ಅಂತ ಅನುಮತಿಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮ್ಮ ರಾಜ್ಯದ ಎಲ್ಲಾ ಒಂದು AIDED PU ಕಾಲೇಜಸ್ಗಳಿರ್ಬೋದು, ಏಡೆಡ್ ಈ ಒಂದು ಸ್ಕೂಲ್ಗಳಿರ್ಬೋದು, ಅಲ್ಲಿ ಈ ಒಂದು ರಿಕ್ರೂಟ್ಮೆಂಟ್ಗಳು ಅವಾಗವಾಗ ನಡೀತಾ ಇರ್ತವೆ. ನೋಡಿ, ಈ ಒಂದು ಹುದ್ದೆಗಳು ಯಾವಾಗ ಸರಿನಾ, ತುಂಬಾ ಜನ ಆಸ್ಪಿರೆಂಟ್ಸ್ಗಳು ಕೇಳ್ತಾ ಇರ್ತಾರೆ, ಇದು ಯಾವಾಗ ನಡೆಯುತ್ತೆ, ಯಾವಾಗ ಸರ್ನ ಇದು ಗಮನಕ್ಕೆ ಬರೋದಿಲ್ಲ ಅಂತ ಹೇಳಿ. ನೋಡಿ, ಈ ಒಂದು ಏಡೆಡ್ ಕಾಲೇಜಸ್ಗಳು, ಸ್ಕೂಲ್ಗಳು ಏನಿದಾವೆ ಅಂತ ಹೇಳೋದಾದ್ರೆ ಆಯಾ ಮ್ಯಾನೇಜ್ಮೆಂಟ್ಗೆ ಪೋಸ್ಟ್ಗಳನ್ನ ತುಂಬಿಕೊಳ್ಳಕ್ಕೆ ಪರಮಾಧಿಕಾರವನ್ನು ಕೊಟ್ಟಿರ್ತಾರೆ, ಸರಿನಾ? ಸೊ ಹಾಗಾಗಿ ಆ ಒಂದು ಮ್ಯಾನೇಜ್ಮೆಂಟ್ಗಳು ಏನ್ ಮಾಡ್ತಾರೆ, ಅವಾಗವಾಗ ಏನ್ ಮಾಡ್ತಾರೆ, ಈ ಒಂದು ಪತ್ರಿಕೆಗಳಲ್ಲಿ ಹಾಗೆ ಸ್ಥಳೀಯ ನ್ಯೂಸ್ ಪೇಪರ್ಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಗಳನ್ನ ಕೊಡ್ತಾ ಇರ್ತಾರೆ. ಸೊ ಯಾರ್ಯಾರು ಈ ಒಂದು ಹುದ್ದೆಗಳಿಗೆ ವೇಟ್ ಮಾಡ್ತಾ ಇದ್ದೀರಾ, ಈ ಒಂದು PU ಕಾಲೇಜಸ್ಗಳಾಗಿರ್ಬೋದು, ಹಾಗೆ ಸ್ಕೂಲ್ಗಳಲ್ಲಿ, ಏಡೆಡ್ ಸ್ಕೂಲ್ಗಳಲ್ಲಿ ವೇಟ್ ಮಾಡ್ತಾ ಇದ್ದೀರಲ್ವಾ, ಸೊ ನೀವೇನ್ ಮಾಡ್ಬೇಕಾಗತ್ತೆ, ನ್ಯೂಸ್ ಪೇಪರ್ಗಳನ್ನ ಹಾಗೆ ನಿಮ್ದೇನು ಸ್ಥಳೀಯ ಮಟ್ಟದ ನ್ಯೂಸ್ ಪೇಪರ್ಗಳಿರ್ತವೆ, ಸೊ ಸರ್ ಅದನ್ನ ನೀವು ವಾಚ್ ಮಾಡ್ತಾ ಇರಿ ಆಸ್ಪಿರೆಂಟ್ಸ್. ಹಾಗೇನೆ ಅದ್ರ ಜೊತೆಗೆ ನಮ್ಮ ಟೆಲಿಗ್ರಾಮ್ ಅಲ್ಲಿನೂ ಎಸ್ಪೆಷಲಿ ಶಾರ್ಟ್ಸ್ ಅಲ್ಲಿ ನೇಮಕಾತಿಗಳ ಬಗ್ಗೆ, AIDED PU ಕಾಲೇಜಸ್ಗಳು, ಏಡೆಡ್ ಸ್ಕೂಲ್ಗಳ ಈ ಒಂದು ನೇಮಕಾತಿಗಳ ಬಗ್ಗೆ ಅವಾಗ ಅವಾಗ ಪೋಸ್ಟ್ ಮಾಡ್ತಾ ಇರ್ತೇವೆ. I hope ನೀವೆಲ್ಲ ಅದನ್ನ ಅಬ್ಸರ್ವ್ ಮಾಡಿರ್ಬೋದು, ಸರಿನಾ? ಸೊ ಹಾಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲೇ ಒಂದು ಮಾಹಿತಿ ಗೊತ್ತಾಯಿತು ಅಂತಂದ್ರೆ ಖಂಡಿತವಾಗಿ ನಾವು ನಿಮಗೆ ಶೇರ್ ಮಾಡ್ತೇವೆ. ಓಕೆ, ಸೊ ಮುಂದೆ ನೋಡಿ ಆಸ್ಪಿರೆಂಟ್ಸ್, ಅನುದಾನಿತ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ನಿವೃತ್ತಿ, ರಾಜೀನಾಮೆ, ಮರಣ ಹಾಗೂ ಇನ್ನಿತರೆ ಕಾರಣಗಳಿಂದ ದಿನಾಂಕ 1/1/2016ರಿಂದ, ಸರಿನಾ, 2015 ವರೆಗೆ ಪರ್ಮಿಷನ್ ಅಂತೂ ಕೊಡಲಾಗಿದೆ. ಸೊ 2016 ಇಂದ ಹಿಡ್ಕೊಂಡು 2020ರವರೆಗೆ, ಸರಿನಾ, 2016 ಇಂದ ಹಿಡ್ಕೊಂಡು 2020 ಡಿಸೆಂಬರ್ನವರೆಗೆ ಖಾಲಿ ಇರುವಂತಹ ಬೋಧಕ ಹುದ್ದೆಗಳನ್ನ, ಟೀಚಿಂಗ್ ವೇಕೆನ್ಸೀಸ್ ಗಳನ್ನ ಭರ್ತಿ ಮಾಡೋದಕ್ಕೆ ನಾವೇನ್ ಮಾಡಿದ್ದೇವೆ, ಈ ಒಂದು ಪ್ರಪೋಸಲ್ ನ ಕಳಿಸಿಕೊಡಲಾಗಿದೆ, ಸರಿನಾ? ಆರ್ಥಿಕ ಇಲಾಖೆಗೆ ಒಂದು ಪ್ರಪೋಸಲ್ ನ ಕೊಟ್ಟಿದ್ದೇವೆ. 2016ರಿಂದ 20ರ ವರ್ಷ ಏನಿದೆ, ಈ ಒಂದು 4ರಿಂದ 5 ವರ್ಷದ ಗ್ಯಾಪ್ ಏನಿದೆ, ಸೊ ಇಲ್ಲಿ ನೀವು ಈ ನಮ್ಮ ರಾಜ್ಯದ ವಿವಿಧ ಪ್ರೌಢಶಾಲೆಗಳಲ್ಲಿ ಹಾಗೆ ಪ್ರಾಥಮಿಕ ಶಾಲೆಗಳಲ್ಲಿ, ಪದವಿ ಪೂರ್ವ ಕಾಲೇಜುಗಳಲ್ಲಿ ಏನು ಹುದ್ದೆಗಳಿದಾವೆ, ಸೊ ಅದನ್ನ ತುಂಬಿಕೊಳ್ಳೋದಕ್ಕೆ ನಮಗೆ ಪರ್ಮಿಷನ್ ಅನ್ನ ಕೊಡಿ ಅಂತ ಹೇಳಿ ಆರ್ಥಿಕ ಇಲಾಖೆಗೆ, ಡಿಪಾರ್ಟ್ಮೆಂಟ್ ಆಫ್ ಫಿನಾನ್ಸ್ಗೆ ಲೆಟರ್ನ ಬರೆಯಲಾಗಿದೆ. ಎಲ್ಲಿಂದ? ಈ ಒಂದು ಆಯ್ತಾ, ಈ ಒಂದು ಶಿಕ್ಷಣ ಇಲಾಖೆಯಿಂದ. ಸೊ ಅಲ್ಲಿಂದ ರಿಪ್ಲೈ ಬರೋದಕ್ಕೆ ಅವರು ವೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಹಾಗೇನೆ ಫ್ರೆಂಡ್ಸ್, ಇದೇ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇವೆ ಈ ಒಂದು 2016ರಿಂದ 20ರವರೆಗೆ ಎಷ್ಟು ಪೋಸ್ಟ್ಗಳು ಖಾಲಿ ಇದಾವೆ ಅಂತ ನಿಮಗೆ ತಿಳಿಸ್ತೇವೆ. ಓಕೆ, ಸದರಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್, ಓಕೆ, ಇದು ಬೇರೆ ಇದು ಆಯ್ತಾ, ಈ ಒಂದು ಹೆಲ್ತ್ ಸ್ಕೀಮ್ ಬಗ್ಗೆ ಇಲ್ಲಿ ಕೇಳಲಾಗಿದೆ.
ನೋಡಿ, ಈ ಒಂದು ಹೆಲ್ತ್ ಸ್ಕೀಮ್ ಇವರಿಗೆ ಅಪ್ಲೈ ಆಗಲ್ಲ ಅಂತ ಹೇಳಿದ್ದಾರೆ. ಸೊ ಈಗ ನೋಡೋಣ, ಈ 2016ರಿಂದ 2020ರ ಒಂದು ಗ್ಯಾಪ್ ಏನಿತ್ತು, ಈ ಒಂದು ಅವಧಿಯಲ್ಲಿ ಎಷ್ಟೆಷ್ಟು ಟೀಚಿಂಗ್ ವೇಕೆನ್ಸೀಸ್ಗಳು ಈ ಸ್ಕೂಲ್ಗಳಲ್ಲಿ ಹಾಗೆ PU ಕಾಲೇಜಸ್ಗಳಲ್ಲಿ, AIDED PU ಕಾಲೇಜಸ್ಗಳಲ್ಲಿ, ಏಡೆಡ್ ಸ್ಕೂಲ್ಗಳಲ್ಲಿ ಎಷ್ಟೆಷ್ಟು ಪೋಸ್ಟ್ ಖಾಲಿ ಇದಾವೆ ಅನ್ನೋದನ್ನ ಈಗ ನಿಮ್ಗೆ ತಿಳಿಸ್ತೇವೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ಒಂದು ಸರ್ಕಾರದ ಈ ಹಿಂದಿನ ಒಂದು ಸೆಷನ್ ನಡೆದಿತ್ತು, ಅದರಲ್ಲಿ ಜನವರಿ 2016ರಿಂದ 2020ರ ಡಿಸೆಂಬರ್ನವರೆಗೆ ನಿವೃತ್ತಿ ಆಗಿರ್ಬೋದು, ಮರಣ ಆಗಿರ್ಬೋದು, ರಾಜೀನಾಮೆಯಿಂದ ಖಾಲಿ ಇರುವಂತಹ ಹುದ್ದೆಗಳು ಎಷ್ಟು ಅಂತ ಈ ಒಂದು ಪ್ರಶ್ನೆನ ಕೇಳಲಾಗಿತ್ತು. ಅದಕ್ಕೆ ಆನ್ಸರ್ ಏನ್ ಬಂದಿದೆ ಅಂತ ಹೇಳೋದಾದ್ರೆ, 1-1-2016ರಿಂದ ಹಿಡ್ಕೊಂಡು 31 ಡಿಸೆಂಬರ್ 2020ರವರೆಗೆ ನಮ್ಮ ರಾಜ್ಯದ ಪ್ರೌಢಶಾಲೆಗಳು ಇರ್ಬೋದು, ಅಂದ್ರೆ ಅನುದಾನಿತ ಪ್ರೌಢಶಾಲೆಗಳು ಹಾಗೆ ಅನುದಾನಿತ PU ಕಾಲೇಜಸ್ಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳ ವಿವರ ಎಷ್ಟಿದೆ ಅಂತ ಹೇಳೋದಾದ್ರೆ, ಸೊ ಪ್ರೌಢಶಾಲೆಗಳಲ್ಲಿ ಬಹಳ ಮುಖ್ಯವಾಗಿ 4521 ಹುದ್ದೆಗಳು ಇದಾವೆ ನೋಡಿ. 4521 ವೇಕೆನ್ಸೀಸ್ಗಳು ಇದಾವೆ. ಇದೆಲ್ಲಿಂದ ಈ ಒಂದು 2016 ಇಂದ ಹಿಡ್ಕೊಂಡು 2020ಯ ಒಂದು ಗ್ಯಾಪ್ ಏನಿದೆ, ಈಗ ಏನು ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೆ ಲೆಟರ್ ಕಳಿಸಲ್ಪಟ್ಟಿದೆ. ಸೊ ಅವರು ಪರ್ಮಿಷನ್ ಕೊಟ್ರೆ ಇಷ್ಟಕ್ಕೆ ಕೊಡ್ಬೇಕಾಗತ್ತೆ, ಅಥವಾ ಇದಕ್ಕಿಂತ ಕಡಿಮೆ ಮಾಡಿ ಅವರು ಪರ್ಮಿಷನ್ ಕೊಡಬಹುದು. ಬಟ್ ಸರ್ಕಾರ ಕೊಟ್ಟಂತ ಮಾಹಿತಿಯ ಪ್ರಕಾರ ಎಷ್ಟಿದೆ ಅಂತ ಹೇಳೋದಾದ್ರೆ, ಈ 4521 ಹೈಸ್ಕೂಲ್ ಟೀಚರ್ಸ್ ಏಡೆಡ್ ಸ್ಕೂಲ್ಗಳಲ್ಲಿ ಖಾಲಿ ಇದಾವೆ. ಹಾಗೆಯೇ AIDED PU ಕಾಲೇಜಸ್ಗಳಲ್ಲಿ ಎಷ್ಟು ಪೋಸ್ಟ್ ಖಾಲಿ ಇದಾವೆ ಅಂತ ಹೇಳೋದಾದ್ರೆ 2159, 2159 ಪೋಸ್ಟ್ಗಳು ಖಾಲಿ ಇದಾವೆ ರಾಜ್ಯಾದ್ಯಂತ, ಸರಿನಾ? ಸೊ ಒಂದು ವೇಳೆ ಈ ಒಂದು ಫಿನಾನ್ಸ್ ಡಿಪಾರ್ಟ್ಮೆಂಟ್ ಆಫ್ ಫಿನಾನ್ಸ್ ಏನಿದೆ ಅದು ಪರ್ಮಿಷನ್ ಕೊಟ್ಟಿದ್ದೇ ಆಗಿದ್ರೆ, ಸೊ ಇಷ್ಟು ಹುದ್ದೆಗಳು PU ಕಾಲೇಜಸ್ಗಳಲ್ಲಿ 2159, ಹಾಗೆ ಪ್ರೌಢಶಾಲೆಗಳಲ್ಲಿ ಸರಿಸುಮಾರು 4,000, 4,500 ಅಂತ ಹೇಳ್ಬೋದು, 4521 ಹುದ್ದೆಗಳಿಗೆ ಸದ್ಯದಲ್ಲಿ ಏನಾಗುತ್ತೆ, ಈ ಒಂದು ಆಯಾ ಮ್ಯಾನೇಜ್ಮೆಂಟ್ಗಳು ಏನ್ ಮಾಡ್ತಾರೆ, ನಾವು ಆಲ್ರೆಡಿ ಹೇಳಿದ ಹಾಗೆ ಡಿಸೈಡ್ ಅನ್ನ ಮಾಡಿಕೊಂಡು ಏನ್ ಮಾಡ್ತಾರೆ, ಈ ಒಂದು ಪತ್ರಿಕೆಗಳಲ್ಲಿ ಹಾಗೆ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಗಳನ್ನ ಹಾಕ್ತಾರೆ ಆಸ್ಪಿರೆಂಟ್ಸ್. ಸೊ ಖಂಡಿತವಾಗಿಯೂ ಈ ಒಂದು ಆರ್ಥಿಕ ಇಲಾಖೆಯ ಪ್ರಸ್ತಾವನೆ ಓಕೆ ಆಯ್ತು ಅಂತಂದ್ರೆ ಸರ್ಕಾರ ಏನ್ ಮಾಡುತ್ತೆ, ಅದ್ರ ಬಗ್ಗೆ ನೋಟಿಫಿಕೇಶನ್ ಹಾಕುತ್ತೆ. ಸೊ ಆ ನೋಟಿಫಿಕೇಶನ್ ಸಿಕ್ಕ ಮೇಲೆ ಖಂಡಿತವಾಗಿಯೂ ಅದ್ರ ಮೇಲೇನೂ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇವೆ ಆಸ್ಪಿರೆಂಟ್ಸ್. ಸೊ ಸದ್ಯಕ್ಕೆ ನೀವೇನ್ ಮಾಡ್ಬೇಕಾಗತ್ತೆ, ಈ ಒಂದು 2015ರ ಒಳಗಡೆ ಏನು ರಿಕ್ರೂಟ್ಮೆಂಟ್ ಪರ್ಮಿಷನ್ ಅನ್ನು ಕೊಟ್ಟಿದ್ದಾರೆ ಆಯಾ PU ಕಾಲೇಜಸ್ಗಳಿಗೆ ಹಾಗೆ ಸರ್ಕಾರಿ ಈ ಒಂದು ಅನುದಾನಿತ ಪ್ರೌಢಶಾಲೆಗಳಿಗೆ ವಿಸಿಟ್ ಮಾಡಬೇಕಾಗತ್ತೆ. ಹಾಗೆ ನಿಮ್ಮ ಅಕ್ಕಪಕ್ಕದ ಏನು ಏಡೆಡ್ ಸ್ಕೂಲ್ ಮತ್ತೆ ಕಾಲೇಜಸ್ಗಳೇನಿದಾವೆ ಅದಕ್ಕೆ ವಿಸಿಟ್ ಮಾಡಿ. ಓಕೆ, ಸೊ ಇದನ್ನು ಒಂದು ಇನ್ಫಾರ್ಮೇಶನ್ ನಿಮಗೆ ನೀಡ್ತಾ ಇದ್ದೇವೆ ನೋಡಿ. ಈ 2015 ವರೆಗೆ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳೋದಾದ್ರೆ, 2015 ವರೆಗೆ ಖಾಲಿ ಇರುವ ಒಟ್ಟು ಹುದ್ದೆಗಳು ಎಷ್ಟು ಅಂತ ಹೇಳೋದಾದ್ರೆ, ಸೊ ನೋಡ್ತಾ ಇರ್ಬೋದು, ಈ 3689 ಹೈಸ್ಕೂಲ್ಗಳಲ್ಲಿ, ಏಡೆಡ್ ಹೈಸ್ಕೂಲ್ಗಳಲ್ಲಿ ಟೀಚಿಂಗ್ ಪೋಸ್ಟ್ ಖಾಲಿ ಇದಾವೆ. ಹಾಗೆಯೇ ಫ್ರೆಂಡ್ಸ್, ಈ ಒಂದು ಅನುದಾನಿತ PU ಕಾಲೇಜಸ್ಗಳಲ್ಲಿ 998, ಸರಿನಾ, 998 ಹುದ್ದೆಗಳು ಖಾಲಿ ಇದಾವೆ. ಸೊ ಇದು ಆಸ್ ಆನ್ 2020ರ 23ರ ಫೆಬ್ರವರಿಯ ಒಂದು ಮಾಹಿತಿಯ ಪ್ರಕಾರ. ಬಟ್ ಇದರಲ್ಲಿ ಆಲ್ಮೋಸ್ಟ್ ಒಂದು 70 to 60% fill ಆಗಿರುತ್ತೆ. ಬಟ್ ಇನ್ನೂ ಉಳಿದಂತಹ ವೇಕೆನ್ಸೀಸ್ಗಳೇನಿರ್ತವೆ ಅದು ಈಗೇನು ಇನ್ನೂ ಕಾಲ್ಫಾರ್ಮ್ ಆಗ್ಬೇಕಾಗಿರುತ್ತೆ. Because ಸರ್ಕಾರ 2015ರಿಂದ ಏನು ಪರ್ಮಿಷನ್ ಕೊಟ್ಟಿದೆ, ಅಪ್ ಟು 2015ರಿಂದ ಹಿಡ್ಕೊಂಡು ಈ ಒಂದು ಅದಕ್ಕಿಂತ ಹಿಂದಿನ ವರ್ಷಗಳಲ್ಲಿ ಎಷ್ಟೆಷ್ಟು ಖಾಲಿ ಇದಾವೆ, ಸೊ ಆ ಎಲ್ಲವುದಕ್ಕೆ ಪರ್ಮಿಷನ್ ಅನ್ನು ಕೊಟ್ಟಿದ್ದಾರೆ. ಸೊ ಆ ಪೋಸ್ಟ್ಗಳು ಎಷ್ಟಿದ್ವು ಈ 2023ರ ಒಂದು ಮಾಹಿತಿಯ ಪ್ರಕಾರ ಸ್ಕೂಲ್ಗಳಲ್ಲಿ 3689, ಹಾಗೆ ಕಾಲೇಜ್ಗಳಲ್ಲಿ 998 ಹುದ್ದೆಗಳು. ಸೊ ಇದಕ್ಕೆ ಇಲ್ಲಿವರೆಗೂ ನೋಡೋದಾದ್ರೆ ಸುಮಾರು ಸ್ಕೂಲ್ ಕಾಲೇಜಸ್ಗಳಲ್ಲಿ ನೋಟಿಫಿಕೇಶನ್ಗಳು ಗಮನಕ್ಕೆ ಬಂದಿದ್ದಾವೆ. ಸೊ ಇದರಲ್ಲಿ ಆ ಅಂದಾಜ್ ಮೇಲೆ ಹೇಳೋದಾದ್ರೆ ಒಂದು 50 to 60%, 70% fill ಆಗಿರುತ್ತೆ. ಇನ್ನು ಉಳಿದಿರುವಂತಹ ಶಾಲಾ ಕಾಲೇಜುಗಳ ಒಂದು ನೋಟಿಫಿಕೇಶನ್ಗೋಸ್ಕರ ನೀವೇನ್ ಮಾಡಿ, ನಿಮ್ಮ ಅಕ್ಕಪಕ್ಕದ ಏನು ಸ್ಕೂಲ್ ಕಾಲೇಜಸ್ಗಳಿರ್ತವೆ, ಹಾಗೆ ನಿಮ್ಮ ಡಿಸ್ಟಿಕ್ಗಳು ಏನಿರ್ತವೆ ಅದರಲ್ಲಿ ಎನ್ಕ್ವೈರಿಯನ್ನು ಮಾಡಬೇಕಾಗತ್ತೆ, ಯಾರ್ಯಾರು ಏಡೆಡ್ ವೇಕೆನ್ಸೀಸ್ಗೆ ವೇಟ್ ಮಾಡ್ತಾ ಇರ್ತೀರಾ ಅಂತಹ ಅಭ್ಯರ್ಥಿಗಳು. ಓಕೆ ಆಸ್ಪಿರೆಂಟ್ಸ್, ಬಟ್ ಎನಿ how ಈ ಡೀಟೇಲ್ ಆಗಿರುವಂತಹ PDF ಗಳು ನಿಮಗೆ ಬೇಕು ಅನ್ನೋದಾಗಿದ್ರೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಾವು ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ ಗಳಲ್ಲಿ ಹಾಕಿರ್ತೇವೆ. ಟೆಲಿಗ್ರಾಮ್ಗೆ ಜಾಯಿನ್ ಮಾಡಿಕೊಂಡು ಈ ಒಂದು PDF ನ ನೀವು ಪಡಿಬಹುದು ಅಂತ ಹೇಳ್ತಾ thank you for listening. ಈ ರೀತಿ ಅನೇಕ ಅಪ್ಡೇಟ್ ನ ಪಡೆಯೋಕೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. Thank you for listening. God bless you all.